ಕಾಂಗ್ರೆಸ್ ಒಳಜಗಳದಿಂದ ಜನರ ಹಿತಾಸಕ್ತಿಯೇ ಬಲಿ. ಬ್ರೇಕ್ಫಾಸ್ಟ್ನಲ್ಲಿ ನಾಲ್ಕು ನಾಟಿ ಕೋಳಿ ಬಲಿಯಾದರೆ ಏನು ವ್ಯತ್ಯಾಸ ಇಲ್ಲ. ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಡಿವಿಎಸ್ ವ್ಯಂಗ್ಯ. ಮುಖ್ಯಮಂತ್ರಿ ಬದಲಾವಣೆ ಆಗಲೇಬೇಕು, ಡಿಸೆಂಬರ್ ಅಥವಾ ಫೆಬ್ರವರಿಯಲ್ಲಿ ಆಗಬಹುದು. ಕಾಂಗ್ರೆಸ್ ಶಾಸಕ ಅಜಯ್ ಸಿಂಗ್ ಹೊಸ ಬಾಂಬ್. ಬ್ರೇಕ್ಫಾಸ್ಟ್ ಮೂಲಕ ಗೊಂದಲ ಬಗೆಹರಿದಿದೆ. ನಾಳೆಯೂ ಡಿಕೆ ಮನೆಯಲ್ಲಿ ಉಪಹಾರ ಸಭೆ ಇದೆ. ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿಕೆ. ಶಬರಿಮಲೆ ಮಾಲೆ ಹಾಕಿದ್ದಕ್ಕೆ ಕಾಲೇಜಿನಿಂದ ಹೊರಕ್ಕೆ. ಚಿಕ್ಕಮಗಳೂರಿನ ಎಂಇಎಸ್ ಕಾಲೇಜಿನಲ್ಲಿ ಘಟನೆ. ಆಡಳಿತ ಮಂಡಳಿ ವಿರುದ್ಧ ಬಿಜೆಪಿ ಬಜರಂಗದಳ ಕಿಡಿ. ಆ ಅನುದಾನ ಕೊಡಿಸೋದಾಗಿ ಐವತ್ತು ಲಕ್ಷ ಪಡೆದು ವಂಚನೆ. ಮಾಜಿ ಕಾರ್ಪೊರೇಟರ್ಗೆ ಬಿಜೆಪಿ ವಾರ್ಡ್ನ ಅಧ್ಯಕ್ಷ ಹರೀಶ್ ಮೋಸ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ದೂರು ದಾಖಲು.